ನಿನ್ ನಿರ್ಧಾರ ಬದಲಾಯಿಸೋದಕ್ಕಾಗೋದಿಲ್ವನಯ್ಯ? ನಿನ್ ತಮ್ಮಂದ್ರೆಲ್ಲ ಅಣ್ಣ ಎಲ್ಲಿ ಅಂತ ಕೇಳಿದ್ರೆ ನಾನು ಏನ್ ಹೇಳಿ?
ನಮ್ಮ ಅಣ್ಣ ಎಲ್ಲಿ ಅಂತ ಕೇಳಿದ್ರೆ ಅವನೆಲ್ಲೂ ಹೋಗಿಲ್ಲ, ನಿಮ್ಮ ಒಗ್ಗಟ್ಟಿನಲ್ಲಿ, ನಿಮ್ಮ ಸಂತೋಷದಲ್ಲಿ ಯಾವಾಗಲೂ ನಿಮ್ಮ ಜೊತೆಲಿ ಇರ್ತಾನೆ ಅಂತ ಹೇಳಿ. ನೀವು ಹೋಗು ಹೋಗೋ.
ವಿಷ್ಣುವರ್ಧನ್ನು ನನ್ನ ಬಹಳ ಆಪ್ತ ಮಿತ್ರ. ನಾನು ಖಳನಾಯಕನಾದರೂ ಅವನು ನಾಯಕ ನಟನಾದರೂ ನನಗೆ ಬಗ್ಗೆ ತುಂಬ ಪ್ರೀತಿ ಇಟ್ಕೊಂಡಿದ್ದ.
ಕೆಲವು ನಮ್ಮ ಮಾತಲ್ಲಿ ಮುಗ್ಸಕ್ಕಾಗೋದೇ ಇಲ್ಲ.
ಅಲ್ಲಮ್ಮ, ಹೌದು.
It's a feeling.
S S S.
ಆ ಫೀಲಿಂಗ್ಗೆ ಪದಗಳು ಸಿಗಲ್ಲ ಯಾವತ್ತೂ. ತುಂಬ ಕಿಟ್ಲು ಮಾಡೋದು ನಮ್ಮ ಯಜಮಾನ್ರು, ಗೋಳು ಹೊಯ್ಕೊಳ್ಳೋರು ಎಲ್ಲರೂ.
ನನ್ನ ಕಷ್ಟಕ್ಕೆ ಎಷ್ಟೋ ಸಾರಿ ಸಹಾಯ ಮಾಡಿದ್ದಾನೆ ವಿಷ್ಣುವರ್ಧನ. ದ್ವಾರಕೀಶ್ ಚಿತ್ರನ ಮುನ್ನಡೆಸೋದಕ್ಕೆ ಅವನೇ ಕಾರಣ. ಯಾವತ್ತೂ ನನಗೆ ದೊಡ್ಡ ಪಾತ್ರ ಕೊಡು, ನಾನೇ ಹೀರೋ ಮಾಡಬೇಕು ಅಂತ ಹೇಳಿದವನಲ್ಲ. ನನಗೆ ಇಷ್ಟವಾದ ಪಾತ್ರವನ್ನೆಲ್ಲ ಮಾಡಿದವನು ವಿಷ್ಣುವರ್ಧನ.
ಏನ್ ಕಾಳಜಿ ಇತ್ತು ಗೊತ್ತಾ ಕಲಾವಿದರ ಬಗ್ಗೆ? ಎಲ್ಲಾರನ್ನು ಕೂರ್ಸ್ಕೊಳ್ಳೋರು, ಕಲಾವಿದರನ್ನೆಲ್ಲ ಕೂರ್ಸ್ಕೊಂಡು ಒಟ್ಟಿಗೆ ಊಟ ಮಾಡೋರು. ನಿಮ್ ಪೇಮೆಂಟ್ ಬಂತ, ನಿಮ್ಗೆ ಅದು ಬಂತ, ಅಪಾರವಾದ ಪ್ರೀತಿ ಕಲಾವಿದರ ಬಗ್ಗೆ.
ವಿಷ್ಣು ಸರ್ನ ತುಂಬ ಮೇಲೆ ನೋಡ್ತೀನಿ. ಏನಕ್ಕೆ ಅಂತಂದರೆ ನಮ್ಮಲ್ಲಿ ಸೂಟ್ಗಳೆಲ್ಲರೂ ಹಾಕ್ತಾರೆ, ಬಟ್ ಅವ್ರಿಗೆ ಮ್ಯಾಚ್ ಆದಷ್ಟು ಯಾರಿಗೂ ಆಗಿಲ್ಲ. ಆ್ಯಂಡ್ ಅವರೊಂದು ವರ್ಕಿಂಗ್ ಸ್ಟೈಲ್ ಇದೆಯಲ್ಲ ಸರ್, ಅಮೇಝಿಂಗ್ ಅದು. ಅವ್ರು ಒಂದೇ ಹೇಳ್ತಿದ್ರು, ಎಲ್ಲೇ ಹೋಗು ಮರೆ, time, keep up the time. ನೀನು ಹೇಳು, ನಾನು 9 ಗಂಟೆಗೆ ಬರ್ತೀನಿ ಅಂದರೆ 9 ಗಂಟೆಗೆ ಅಲ್ಲಿರು.
ಫಸ್ಟ್ ಪಿಕ್ಚರ್ ನೋಡ್ತಾರೆ, my God, who is this actor, ಇಷ್ಟು ಹ್ಯಾಂಡ್ಸಮ್ ಆಗಿ, ಇಷ್ಟು ಚೆನ್ನಾಗಿ, ಇಷ್ಟು ಲವ್ಲವ್ಕೆಯಿಂದ ಮಾಡ್ತಿರೋದು. ಆಮೇಲೆ ಆ ಒಂದು ಇಂಟೆನ್ಸಿಟಿ ಏನಿತ್ತು, ಬಾಡಿ ಲ್ಯಾಂಗ್ವೇಜ್, ಅವಾಗ ಇಮ್ಯಾಜಿನ್ ಮಾಡ್ಕೊಳ್ಳಿ, ವಿಷ್ಣು ಸರ್ ಫಿಲ್ಮ್ನ ಸಫೈರ್ ಥಿಯೇಟ್ರಲ್ಲಿ ಹಾಕಿದ್ದಾರೆ ಪ್ರಿವ್ಯೂ ಅಂದರೆ it was a great thing, it was amazing also.
Great man, ನನಗೆ ಭಾಳ ಇಷ್ಟವಾದ ವ್ಯಕ್ತಿಯಪ್ಪ. ಅಂದರೆ ಗ್ರೇಸ್ಫುಲ್, ಡಿಗ್ನಿಫೈಡ್, ಒಂದು ಕ್ಲಾಸ್ ಎಲ್ಲದಲ್ಲೂ. ಅವ್ರ ಬಾಡಿ ಲ್ಯಾಂಗ್ವೇಜ್ ಆಗಲಿ, ಅವ್ರ ಕಾಸ್ಟ್ಯೂಮ್ ಆಗಲಿ, ಅವರ ಲುಕ್ಸ್, ಏನು ಹ್ಯಾಂಡ್ಸಮ್ ಮ್ಯಾನ್ ಎಲ್ಲವೂ. ಜೊತೆಗೆ ರಿಫೈನ್ಮೆಂಟ್ ಅಂತ ಹೇಳ್ತೀವಲ್ಲ ಸರ್, ಒಂದು ಡೀಸೆನ್ಸಿ, ಅದು ಆ ವ್ಯಕ್ತಿತ್ವದಲ್ಲಿತ್ತು.
ಆ ಕಣ್ಣುಗಳು, ಆ್ಯಂಗರು, ಆ ಇದು ನೋಡಿ ಅವ್ರನ್ನ ನಾಗರಾವು ಆದಮೇಲೆ ಅವತ್ತೇ ಅವ್ರು ಸೂಪರ್ ಸ್ಟಾರ್ ಆಗ್ಬಿಟ್ರು. ಅಪ್ಪಾಜಿ ಹೇಳೋರು ಹಿಂಗೆ, ನಮ್ಗೆ ಏನೂ ಗೊತ್ತಿರಲಿಲ್ಲ ಮಾಡ್ತಾ ಇದ್ದೆ ನಾನು, ಅವ್ರು ಹೇಳಿದ್ದು ನಾವು ಮಾಡ್ತಾ ಇದ್ವಿ ಅಷ್ಟೇ ಅಷ್ಟೇ ಹೇಳೋರು ಅವ್ರು ನಾಗರಾವ್ ಬಗ್ಗೆ. ಬಟ್ ಇಲ್ಲ ಸರ್, ನೀವೇ ಅಷ್ಟೇ, ನಾಗರಾವ್ ಅಷ್ಟೇ, ನೀವಿಲ್ಲದೆ ನಾಗರಾವ್ ನೆನೆಸ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ ನಾವು ಅಂತ ಹೇಳ್ತಾ ಇದ್ವಿ ಅವ್ರಿಗೆ.
ಈ ಕೈ ಕರ್ನಾಟಕದ ಆಸ್ತಿ. ಈ 5 ಬೆರಳಲ್ಲಿರೋದು 5 ಕೋಟಿ ಕನ್ನಡಿಗರ ಶಕ್ತಿ. ನೀನು ಮಂತ್ರಿ ಆದ್ರೆ ನಾನು ರಾಜ. ರಾಜ. ಈ ವಿಷ್ಣು ಏನ್ ಬೇಕಾದ್ರೂ ಸಹಿಸ್ತಾನೆ, ಒಂದು ಹೆಣ್ಣಿಗೆ ಅನ್ಯಾಯ ಆದ್ರೆ ಮಾತ್ರ.
ಈ ದುಷ್ಟ ಜನಗಳು ಏನು ಅಂತ ತಿಳ್ಕೊಂಡ್ಬಿಟ್ಟಿದ್ದಾರೆ? ಮೇಲಿಂದ ಮೇಲೆ ಅನ್ಯಾಯನ ಮಾಡ್ತಾನೆ ಇರಬೇಕು, ಅದನ್ನ ಅಮಾಯಕರು ಸಹಿಸ್ಕೊಂಡು ಸುಮ್ಮನಿರ್ಬೇಕಾ? ಈಗ ಕಾಲ ಬದಲಾಗಿದೆ. ಜೀವನ ಒಂದು ಚಕ್ರ ಇದೆ, ಅದು ಸುತ್ತುತ್ತಾನೇ ಇರುತ್ತೆ. ಅನ್ಯಾಯ ಮೇಲಿದ್ದಾಗ ನ್ಯಾಯ ಕೆಳಗಡೆ ಇತ್ತು, ಅದೊಂದು ಕಾಲ. ಈಗ ನ್ಯಾಯ ಮೇಲ್ಗಡೆ ಇದೆ, ಅನ್ಯಾಯನ ಮೆಟ್ಟಿ ನಿಲ್ಲೋ ಕಾಲ ಬಂದಿದೆ.
ವಿಷ್ಣು ಅವ್ರ ಜೊತೆ ಅಭಿನಯಿಸುವಂಥ ಯೋಗ ಸಿಕ್ಕಿದ್ದಕ್ಕೆ, ನಾನು ಕರ್ನಾಟಕದಲ್ಲಿ ಹುಟ್ಟಿದ್ದಕ್ಕೆ ಹೆಮ್ಮೆ ಪಡ್ತೀನಿ. ಇಂತಿಷ್ಟು ಸಮೀಕೆ ಅಂದರೆ ವಿಷ್ಣು ಅವರು ಅಂಥ ಸಮೀಕೆ ಮೇಕಪ್ ಹಾಕಿ ರೆಡಿಯಾಗಿರ್ತಾಯಿದ್ರು.
ನನಗೆ ಎಸ್ ಪಿನೇ ಬೇಕು ಅಂತ ಇನ್ಸಿಸ್ಟ್ ಮಾಡು. Very few artist are there ನಾವು. ಅದರಲ್ಲಿ ಪ್ರಥಮ ನನ್ನ ವಿಷ್ಣುವರ್ಧನ್ ಅಂತ. ಕನ್ನಡದಲ್ಲಿ ನನ್ನ ಹಾಡುಗಳಿಗೆ ಸಿಕ್ಕಿರೋ ಒಂದು ಸಾಕ್ಷಾತ್ಕಾರ, ಸಾರೂಪ್ಯ ಅಂದರೆ ವಿಷ್ಣುವರ್ಧನ್.
ಆಗೆಲ್ಲ ಬಂದು ನಾನು ಹೊಸಬ, ಅವ್ರು ಬಂದು ಆವಾಗಲೇ ದೊಡ್ಡ ಸ್ಟಾರು. ಆಗ ಬಂದು ನನಗೆ ಅವ್ರು ಕೊಟ್ಟಿದ್ದ ಎಂಕರೇಜ್ಮೆಂಟ್ ಬಂದು ನನ್ನಿಂದ ಮರೆಯೋದಕ್ಕೆ ಸಾಧ್ಯ ಇಲ್ಲ. ಆ ಪ್ರೀತಿ, ಆ ಒಂದು ಒಂಥರ ಅಣ್ಣನ ಥರ ನಾನು ನೋಡಿಕೊಂಡ್ರು.
ಸಾಹಸ ಸಿಂಹ ಆ ಥರ ರೋಲ್ಸ್ ಅವ್ರಿಗೆ ತುಂಬ easy. Hero, he can do anything. ನಾನು ಹೇಳೋದು ಎಲ್ಲರಿಗೂ, ಕಮಲ್ ಹಾಸನ್, ರಜನಿಕಾಂತ್ ಇಬ್ಬರು ಕಂಬೈನ್ ಮಾಡಿದ್ರೆ ಅದು ವಿಷ್ಣುವರ್ಧನ್ ಅಂತ. ಚಿರಂಜೀವಿ ಹತ್ರ ನಾನು always I say that is the proper hero.
ಕರ್ನಾಟಕದ ಸಮಸ್ತ ಬಂಧು ಭಗಿನಿಯರೇ, ನಮ್ಮ ಕರ್ನಾಟಕದ ಮೇರು ನಟ ದಿವಂಗತ ವಿಷ್ಣುವರ್ಧನರವರ 75ನೇ ವರ್ಷದ ಜಯಂತಿಯನ್ನ ನಮ್ಮ ಯಲಹಂಕದ ಅಂಬೇಡ್ಕರ್ ಭವನದಲ್ಲಿ ಬಹಳ ಸಂಭ್ರಮದಿಂದ ಪ್ರತಿ ವರ್ಷದ ರೀತಿಯಲ್ಲಿ ಈ ವರ್ಷ ಕೂಡ ಆಚರಣೆಯನ್ನ ಮಾಡ್ತಾ ಇದ್ದೀವಿ. 13ನೇ ತಾರೀಕು ಸೆಪ್ಟೆಂಬರ್ ಈ ಕಾರ್ಯಕ್ರಮ ನಮ್ಮ ಗುರ್ರಂ ರಘು ನಮ್ಮ ಯಲಹಂಕ ಕ್ಷೇತ್ರದಲ್ಲಿ ಸಾಕಷ್ಟು ವಿಷ್ಣುವರ್ಧನ್ರವರ ಹೆಸರಿನಲ್ಲಿ ಕಾರ್ಯಕ್ರಮಗಳನ್ನು ಕೂಡ ಮಾಡಿದ್ದಾರೆ. ಸಮಾಧಿಯ ವಿಚಾರದಲ್ಲಿ ಸಾಕಷ್ಟು ಕಪ್ಪು ಚುಕ್ಕೆ ಬರೋ ರೀತಿಯಲ್ಲಿ ನಡೀತಾ ಇದೆ. ಇದರ ಬಗ್ಗೆ ಸರ್ಕಾರ ಕೂಡ ಗಮನ ಹರಿಸಿ ಅಭಿಮಾನಿಗಳಿಗೆ ಅವರ ಭಾವನೆಗಳಿಗೆ ಧಕ್ಕೆ ಆಗದ ರೀತಿಯಲ್ಲಿ ಸೂಕ್ತವಾದಂಥ ಒಂದು ಪರಿಹಾರವನ್ನು ಕೊಡಬೇಕು ಅಂತ ಕೂಡ ಮನವಿಯನ್ನು ಕೂಡ ನಾನು ಮಾಡ್ತಾ ಇದ್ದೀನಿ.
ಅವರು ಒಬ್ರನ್ನ ಇಷ್ಟಪಟ್ಟರು ಅಂದರೆ ಅವ್ರನ್ನ ಬಿಡ್ತಾ ಇರಲಿಲ್ಲ. ಅವ್ರಿಗೋಸ್ಕರ ಏನೂ ಮಾಡ್ಕೊಂಡಿಲ್ಲ. ಭಾಳಷ್ಟು ವಿದ್ಯಾಭ್ಯಾಸಕ್ಕೆ ಇದು ಕೊಡೋರು, ಅನಾಥಾಶ್ರಮಗಳು ಕೊಡೋರು.
ತುಂಬ ಸುಮಾರು ಜನರಿಗೆ ಹೆಲ್ಪ್ ಮಾಡ್ತಿದ್ರು ಕಲಾವಿದರೆಲ್ಲ. ಈಗ ಕೆಲವರು ಮಾತಾಡೋದನ್ನ ನಾನು ನೋಡಿದೆ.
ಹೌದು, ತುಂಬ ಜನಕ್ಕೆ. ನಿಗ್ರೋಜಾನಿ ಅವರು ಹಾಸ್ಪಿಟಲ್ ಇದ್ದರು ಇಲ್ಲಿ ಶ್ರೀನಿವಾಸ ನಗರದಲ್ಲಿ.
ಹ್ಮ್ ಹ್ಮ್
ಸರಿ, ನಮಗೊಂದು ಕವರ್ ಕೊಟ್ಟರು, ನಾನು ರಾಧಾಕೃಷ್ಣ ಒಂದೊಂದು ಕವರ್ ಕೊಟ್ಟರು. ಹೋದ್ವಿ, ಕವರ್ ಕೊಟ್ಬಿಟ್ಟು ನಮ್ಮ ಹೆಸರು ಬೇಡ ಕೊಟ್ಬಿಟ್ಟು ಬಂದ್ಬಿಡು ಅಂದರು.
ಹ್ಮ್
ನಿಗ್ರೋಜನರು ಆಮೇಲೆ ಅವರ ಫ್ಯಾಮಿಲಿ ಅವ್ರ ಮಿಸ್ಸಸ್ ಹೇಳಿದ್ರು, ಈ ಥರ ಯಾರೋ ಕೊಟ್ಬಿಟ್ಟು ಹೋದ್ರು ಗೊತ್ತಾಗಿಲ್ಲ ನಮಗೆ ಅಂತೇಳಿ. ಆ ಥರದ್ದೆಲ್ಲ ಭಾಳಷ್ಟು ಮಾಡಿದ್ದಾರೆ.
ಓಕೆ.
ಕೊಟ್ಟಿದ್ದನ್ನು ಎಲ್ಲೂ ಹೇಳ್ತಾ ಇರಲಿಲ್ಲ.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ? ಅವಳು ತಪ್ಪು ಮಾಡಿದ್ಲು, ನೀನ್ ತಪ್ಪು ಮಾಡ್ದೆ, ಅವನ್ ತಪ್ಪು ಮಾಡ್ದ, ಇವ್ರೆಲ್ರೂ ತಪ್ಪು ಮಾಡಿದ್ರು. ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ಕೊನೆವರೆಗೂ ಈ ಜನಗಳಿಗೋಸ್ಕರ ಬದುಕಬೇಕು ಅಂತ ಆಸೆ ಇಟ್ಕೊಂಡಿದ್ದಲ್ಲ, ಅದು ನಾನು ಮಾಡಿರೋ ತಪ್ಪ? ಹಸುವು ಅಂತ ಬಂದವ್ರಿಗೆಲ್ಲ ಅನ್ನ ಹಾಕಿದ್ದೀನಲ್ಲ, ಅದು ನನ್ನ ತಪ್ಪ? ಆಶ್ರಯ ಇಲ್ದಿದ್ದವ್ರಿಗೆಲ್ಲ ಆಶ್ರಯ ಕೊಟ್ಟಿದ್ದೀನಲ್ಲ, ಅದು ತಪ್ಪ? ಕೇಳ್ ಕೇಳ್ದವ್ರಿಗೆಲ್ಲ ಕೇಳ್ ಕೇಳಿದ್ನೆಲ್ಲ ಕೊಟ್ಟಿದ್ದೀನಲ್ಲ, ಅದು ನನ್ನ ತಪ್ಪ?
ವಿಷ್ಣು ಸರ್ ಸಮಾಧಿ ಒಟ್ಟಿಗೆ ಏನು ನಡೀತೋ ನಡಿಬಾರ್ದಿತ್ತು ಅನ್ನೋದಕ್ಕಿಂತ ಹೆಚ್ಚಾಗಿ ನಾನೆಲ್ಲ ಅಭಿಮಾನಿಗಳಲ್ಲಿ ಕೇಳ್ಕೊಳ್ಳೋದು ಒಂದೇನೆ. ಇನ್ನು ನಾವು ಓಡಾಡಿದ್ದಾಯಿತು, ನೀವುಗಳು ಓಡಾಡಿದ್ದಾಯಿತು, ಎಲ್ಲರಲ್ಲೂ ಮನವಿ ಮಾಡ್ಕೊಂಡಿದ್ದಾಯಿತು. ವಿಷ್ಣು ಸರ್ನ ನಾವು ನೋಡಿ ಬೆಳ್ಕೊಂಡು ಬಂದಮೇಲೆ ಒಂದಂತೂ ನಾವು ಕಲೀಲೇಬೇಕಾಗಿರೋದು, ಇನ್ನು ಭಿಕ್ಷೆ ಮಾಡೋ ಅವಶ್ಯಕತೆ ಇಲ್ಲ, ಕೇಳ್ಕೊಳ್ಳೋ ಅವಶ್ಯಕತೆ ಇಲ್ಲ, ಕೇಳೋ ಅವಶ್ಯಕತೆನೇ ಇಲ್ಲ, ಮುಗ್ದೋಯ್ತಲ್ಲ. ಎಲ್ಲರಿಗೂ ಒಂದು ನೋವಾಗಿದೆ ಅನ್ನೋದು ಒಂದು ಗೊತ್ತು. ರಾತ್ರಿ ರಾತ್ರಿ ಅದು ನಡೆದಾಗ ಹೇಡಿತನವೂ ಹೌದು, ಮಾಡಿದವ್ರದ್ದು ಬಿಡಿ, ಕೈ ಚಾಚಿದ್ ಸಾಕು, ಇನ್ನೇನು ಮಾಡಬೇಕು ನಾವು ಮಾಡೋದು. ಜೈ ವಿಷ್ಣು ಸರ್.
ವಿಷ್ಣು ಸರ್ ನನಗೆ ತುಂಬ ಇಂಪ್ರೆಷನ್ ಆಗಿದ್ದಾರೆ ಅವ್ರು. ಯಾಕಂದರೆ ಅವರು ನಡ್ಕೊತ ರೀತಿ, ಅವ್ರು ಬಂದಿರೋ ಹಾದಿ, ಅವ್ರು ಬಂದಿರೋ ಒಂದು ಮುಳ್ಳಿನ ದಾರಿಯಲ್ಲಿ ಬಂದಿರೋ ಒಂದು ಅಷ್ಟೆಲ್ಲ ಆದ್ರೂ ಎಷ್ಟೆಲ್ಲ ತೊಂದರೆ ಕೊಟ್ಟರು ಅವರು ನಗ್ನಗ್ತಾನೆ ಇರ್ತಾಯಿದ್ರು. ನಮ್ಮ ವಿಷ್ಣು ಸರ್ನ ಅಮೃತ ಮಹೋತ್ಸವನ ಯಲಹಂಕ ಭಾಗದಲ್ಲಿ ಅದ್ಧೂರಿಯಾಗಿ ನಡೆಸೋಣ. ನಮ್ಮ ವಿಷ್ಣುವರ್ಧನ್ ಸರ್ ಅಭಿಮಾನಿಗಳೆಲ್ಲರೂ ಸೇರಬೇಕು ಅಂತ ಈ ಮೂಲಕ ತಿಳಿಸ್ತಾ ಇದ್ದೀನಿ. ನಮಸ್ಕಾರ.
ಇದೊಳ್ಳೆ ಸರು ಹೋಯ್ತಲ್ಲ. ಜೀವಮಾನ ಪೂರ್ತಿ ಎಲ್ರಿಗೂ ನೀನು ಅವ್ರು ಚಂದಾಗಿರ್ಲಿ ಇವ್ರು ಚಂದಾಗಿರ್ಲಿ ಅಂತ ಹಾರೈಸ್ತಾ ಇದ್ರೆ ನೀನ್ ಚೆನ್ನಾಗಿರ್ಲಿ ಅಂತ ನಿನ್ಗೆ ಹಾರೈಸೋರು ಯಾರು? ಒಪ್ತೆ ಕಣೆಯ, ಒಪ್ತೆ. ನಿನ್ ಮನ್ಸು ಎಷ್ಟು ಪರಿಶುದ್ಧವಾಗದು ಅಷ್ಟು ನೀನ್ ಚೆನ್ನಾಗಿ ಬದುಕ್ತೀಯ.
ನಿಮ್ಮ ಮರಣಾನಂತರ ನಿಮ್ಮ ಕಣ್ಣು ಒಬ್ಬ ಅಂಧನ ಬದುಕಿಗೆ ಬೆಳಕಾಗೋದಾದ್ರೆ ನೀವ್ಯಾಕೆ ನೇತ್ರದಾನ ಮಾಡಬಾರ್ದು? ನೇತ್ರದಾನ ಪವಿತ್ರದಾನ.
ಗುಡುಗುಡುಗುವ ಗುಡುಗಿನಲೂ ಎದೆಗುಂದದೆ ಆರ್ಭಟಿಸಿದೆ. ಸಿಡಿ ಸಿಡಿಯುವ ಸಿಡಿಲಿನಲೂ ಅಂಜದೆಯೇ ಘರ್ಜಿಸಿದೆ. ಹೆಜ್ಜೆಲಿ ಅಚ್ಚೊತ್ತಿದೆ ಕಟು ಸತ್ಯವು ಧರ್ಮ. ಕಣ್ಬಿಟ್ಟರೆ ಎದುರಾಳಿಯು ಭಸ್ಮವೇ ನರಸಿಂಹ. ಸಿಂಹಾದ್ರಿಯ ಸಿಂಹ, ಸಿಂಹಾದ್ರಿಯ ಸಿಂಹ.
ಹೋಗ್ಬನ್ನಿ.
ಕಲ್ಲಾದರೆ ನಾನು ಬೇಲೂರಿನ ಗುಡಿಯಲ್ಲಿ ಇರುವೆ, ಮಣ್ಣಾದರೆ ನಾನು ಕೋಲಾರದ ಮಣ್ಣಲ್ಲಿ ಬೆರೆವೆ, ಮರವಾದರೆ ನಾನು ಚಾಮುಂಡಿಗೆ ನೆರಳಾಗಿರುವೆ, ಮಗುವಾದರೆ ನಾನು ಕಾವೇರಿಯ ಮಡಿಲಲ್ಲಿ ನಗುವೆ.